ಈ ಹತ್ತು ಸಾವಿರನ ಹತ್ತು ನಿಮಿಷದಲ್ಲಿ ಖರ್ಚು ಮಾಡ್ಬೇಕು ಗೈಸ್. ಆಗ್ಲಿಲ್ಲ ಅಂದ್ರೆ ಅವ್ರು ಏನೇನ್ ತಗೊಂಡಿರ್ತಾರೆ ಅದನ್ನೆಲ್ಲ ವಾಪಸ್ ಇಸ್ಕೊಂತೀನಿ. ನಂಗೂ ಹತ್ತತ್ತು ರೂಪಾಯಿಯನ್ನು ಕಷ್ಟ ತೋರಿಸಿ ನಮ್ಮ ಮಟ್ಲಿ ಬೆಳೆಸವ್ರೆ. ಅದೊಂದೇ ಹಿಡ್ಕೊಂಡು ನಿಂತಿದ್ಯಲ್ಲಮ್ಮ.
ಇನ್ನೇನ್ ಮಾಡ್ಲಿ, ಕೈ ತೊಳ್ಕೊ ನೀನು.
ಹ್ಮ್ ಸರಿ ಪಾಪ, ಆಯ್ತು.
ಅಣ್ಣ, ಸ್ವಲ್ಪ ಹೆಲ್ಪ್ ಮಾಡಿ ಅಣ್ಣ.
ಅಣ್ಣ, ಹತ್ತು ನಿಮಿಷದಲ್ಲಿ ಹತ್ತು ಸಾವಿರ ಖರ್ಚು ಮಾಡ್ಬೇಕಾಯ್ತದಾ?
ಖಾರ ಮಸಾಲ ಪಾನಿಪುರಿ.
Hi bro, hello hello. ನಮ್ಮ ಅವ್ವ ಸಕ್ಕರೆನೆ ಹೊಡೆದಾಕ್ಬಿಟ್ಟಳೆ ಗೈಸ್.
ಏ, ಹೊಡೆದ್ಬಿಟ್ಟು ನಾನು.
ಇದ್ರ ಮೇಲೆ ಈ ಸ ಈ ಟೈಮಿಂಗ್ಸ್ ಮುಗಿದ್ಮೇಲೆ ಇದ್ರ ಒಳಗೆ ಏನೇ ಹಾಕಿದ್ರು ಅದು ವ್ಯಾಲಿಡ್ ಇರಲ್ಲ. ಟೋಟಲ್ ಬಿಲ್ ಎಷ್ಟಾಯ್ತು ಅಣ್ಣ?
ಮೈಸೂರಿದು.
ಗೈಸ್, ನಮ್ಮಮ್ಮ ಸೀರೆ ಅಂಗಡಿಗೆ ಬತ್ತು. ಇವಾಗ್ಲಿಂದ ಟೈಮ್ ಸ್ಟಾರ್ಟ್ ಮಾಡ್ತೀನಿ. ಇನ್ನು ಮೂರ್ ನಿಮಿಷ ಅದೇ ಅಷ್ಟೇ ಟೈಮ್ ಓಡು ಇರೋದೇ. ಇನ್ನು ಒಂದ್ ನಿಮಿಷ ಅದೇ ಅಷ್ಟೇ, ಇನ್ನೇನು ಮುಗಿತಾ ಬತ್ತು ಅದುವೇ. ಏನ್ರಲ್ಲ ಇನ್ ಸೈನ್ಯ ಸೈನ್ಯನೇ ಬಂದ್ಬಿಟ್ಟಿದ್ದೀರಾ? ಜನ ಮಗಳೇ, ನೀವೇ ಚಿನ್ನೋ ವಿಡಿಯೋ ಎತ್ತಿದ್ರೆ ಸರಿ ನೋಡಿ ಹೆಂಗ್ ಓಡೋದ್ಬಿಟ್ರು ಕಳ್ಳ ಮಕ್ಳು.
ಜ್ಞಾನು ಜ್ಞಾನು
ಕಳ್ಳನ್ ಸೌಂತಿರಲೇ ಏನ್ ಡೌ ಮಾಡ್ದಾರಲ್ಲ.
ಓ, ನಿಮ್ ಜ್ಞಾನವಿ ನೋಡ್ಲ ಯಾವ ಮಾಡ್ತಾಳೆ ಜ್ಞಾನವಿ ಜೊತೆ ಸೇರ್ಕೊಂಡು.
ಜ್ಞಾನವೇ ನೋಡಿ ಎಂತ ಡೌರಾಣಿ. ಬೇಕು ಬೇಕು ಅಂತ ಏನ್ ಸೈನ್ಯ
ನನ್ ತಿನ್ನೋವರೆಗೂ ಹಂಗೆ ಇಸ್ಕೊ ವಿಡಿಯೋ.
ಗೈಸ್. ಇವತ್ತು ನೋ ವ್ಲಾಗ್ ಡೇ.
ಈ ನಮ್ಮ ಕರ್ನಾಟಕದ ಜನ ಕ್ಷಮಿಸೋದಿಲ್ವಾ?
ಇವತ್ತು ರೆಸ್ಟ್ ಮಾಡವ. ಅಯ್ಯೋ ಗೈಸ್, ಸೀರಿಯಸ್ ಆಗಿ ನಮ್ಮ ಅಮ್ಮನ ಹಣೆಗಳು ಡೈಲಿ ವ್ಲಾಗ್ ಮಾಡೋದಲ್ಲ, ಡೈಲಿ ಕಂಟೆಂಟ್ ಹುಡುಕ್ಬೇಕು, ಡೈಲಿ ವ್ಲಾಗ್ ಮಾಡ್ಬೇಕು. ಮಾಡಿದ್ರು ಕರೆಕ್ಟ್ ಕಂಟೆಂಟ್ ಇಟ್ಕೊಂಡ್ ಮಾಡ್ಬೇಕು. ಎಂತೆಂಥದ್ದು ಯಾವ್ದಾವ್ದೋ ವಿಡಿಯೋ ಮಾಡ್ಬಿಡು ಅಪ್ಲೋಡ್ ಮಾಡ್ಬಿಡೋದಲ್ಲ. ನೋಡ್ತಾರೆ ಜನ, ನೋಡ್ತಾರೆ, ಏನೇ ಮಾಡಿದ್ರು ನೋಡ್ತಾರೆ ಅನ್ನೋ ದುರಂಕಾರ ನಂಗೆ ಯಾವತ್ತೂ ಬರಲ್ಲ, ಅದು ಯಾವತ್ತೂ ಇಲ್ಲ. ಮಾಡಿದ್ರೆ ಕಂಟೆಂಟ್ ಇಟ್ಕೊಂಡ್ ಮಾಡ್ಬೇಕು.
ಸರಿಯಾಗಿ ಹೇಳಿದ್ರಿ.
ಅದು ಡೈಲಿ ಕಂಟೆಂಟ್ ಇದ್ರೆ ಮಾತ್ರ ವಿಡಿಯೋ ಅಪ್ಲೋಡ್ ಮಾಡ್ಬೇಕು, ಇಲ್ಲ ಅಪ್ಲೋಡ್ ಮಾಡೋದೇ ಬೇಡ.
ಸಿಗಾಕಬಿಟ್ಲು.
ಇದು ನನ್ನ ಥಾಟ್ ಗೈಸ್. ಅದು ಕರೆಕ್ಟಾಗಿ ಆ ವಿಡಿಯೋ ಓಡಬೇಕು, ಜನಕ್ಕೆ ಇಷ್ಟ ಆಗ್ಬೇಕು. ಆ ಆ ಥರ ಹಂಗೆ ಇದ್ರೆ ಕಂಟೆಂಟು ಆ ಥರ ಇದ್ರೆ ಮಾತ್ರ ನಾನು ಅಪ್ಲೋಡ್ ಮಾಡೋದು.
ಏನು ಜ್ಞಾನು ಬಾಗ ಹೋಗ್ತಾನೆ.
ಆ ನನ್ನ ನೋಡೋ ಜನಕ್ಕೆ, ವೀಕ್ಷಕರಿಗೆ ಅವ್ರಿಗೆ ರೆಸ್ಪೆಕ್ಟ್ ಕೊಡ್ತೀನಿ.
ಬನ್ನಿ, ಮಂಜು ಮಾವಂಗ್ ಫೋನ್ ಮಾಡ್ಕೊಡ್ತೀನಿ. ಮಾತಾಡಿಯಾ?
ಲವ್ you ಜಾಸ್ತಿ ನಿಮ್ಮಿಂದ ಬೆಳೆದಿರೋದು, ನಿಮ್ಗೆ ಯಾವಾಗ್ಲೂ ರೆಸ್ಪೆಕ್ಟ್ ಇಲ್ಲೇ ಇರ್ತದೆ ಗೈಸ್. ಏನ್ರಲ್ಲ ನಿಮ್ದೆಲ್ಲ ಕ್ವಾಟ್ಲೆಗಳು ಎಲ್ಲ ಬೇಕು ಬೇಕು ಯಾವ ರೇಂಜ್ ಕಿರ್ಚ್ಕೊಂಡೈತಾರ ನೋಡಿ ಗೈಸ. ಗುರು ನಮಸ್ಕಾರ ಗುರು.
ಬಾಯಿನ ಮನೆ
ಗುರು ಹೆಂಗ್ ಗುರು ಸಮಾಚಾರ?
ಎಲ್ಲ ಗುರು ಯಾವ ಗತ್ತು ಇಲ್ಲ.
ಗುರು ಗತ್ತು ತೋರ್ಸು ಗುರು. ಸಿ ಜ್ಞಾನ ತೋರಿಸ್ತಾಳಲ್ಲ ಗತ್ತು.
ನೋಡು, ಒಂದು ಹುಡುಗಿ ಮಾಡು.
ಏನೇ ಸಮಾಚಾರ?
ಬಜ್ಜಿ ತಗೊಡು.
ಬಜ್ಜಿ ಬೇಕಾ? ಅದಕ್ಕೆ ಶರತ್ ಮಾವ I love you ಅಂತ ಹೇಳು, ತಗೊಡ್ತೀನಿ ಬಜ್ಜಿ.
ಬರೀ ಬಿಲ್ಡಪ್ ವಾ.
ಲೇ I love you ಹೇಳಕ್ಕೆ ನಿಂಗ್ ಬೇಕು ಬಜ್ಜಿ ಬೇಡ ಗುರು ನಿಂಗೆ?
ವಾಗು.
ಎಲ್ಲಿಗೆ ಮಾಗು ಚಾಮ್ಚೂರಿ ಮಾಡ್ರೆ.
ಅಂದ್ರೆ ಆಪ್ ಏ ಇರು. ನಾನ್ ಚೂರಿ Churi garam masala pani puri.
A ಅಂದ್ರೆ ಆಪಲ್, ಬಿ ಅಂದ್ರೆ ಬಿಸ್ಕೆಟ್, ಸಿ ಅಂದ್ರೆ ಕುಳ್ ಮುದಾವಿ. ಜ್ಞಾನವಿ ಗೊತ್ತಿಲ್ಲ ಅಲ್ವಾ ಪೆದ್ದಿವಳು? ಥೋ ಮುದಾವಿ ಪೆದ್ ಮುದಾವಿ.
ಸುಳ್ಳು.
ನಿಂಗ್ ಗೊತ್ತಾ?
ಆಪಲ್ ಅಂಡ್ ಅಂಕಲ್ ಆರ್ಬ ಆಲ್ಬ.
ಗುಡಿ ಫಾರ್ ಡುಮ್ಮಿ ಜ್ಞಾನವಿ.
A few moments later.
Guys, ನಾನಿವಾಗ ನಮ್ಮ Mysuru K S R T C bus stand, Savar bus stand ಅಲ್ಲಿ ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವಾಗ ನಾನು ಪಬ್ಲಿಕಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡ್ತವನೆ, ಅದಕ್ಕೋಸ್ಕರ ಸ್ವಲ್ಪ ನಿಧಾನಕ್ಕೆ ಮಾತಾಡ್ತವನೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಷ್ಟೇ. ಗೈಸ್, ನಾನು ಈ ಮಾಲಿಗೆ ಬಂದಿದ್ದು ಏನಕ್ಕೆ ಅಂದರೆ ನಮ್ಮ ಶಶಿಕಲಾ ಅವ್ರಿಗೆ ಇವಾಗ ನಾನು ಅಮ್ಮ ನಿಂತ್ಕಮ್ಮ ಇಲ್ಲಿ, ಇದೇ ಫಸ್ಟ್ ಟೈಮ್ ಮಾಲಕ್ ಬರ್ತಾ ಇರೋದು ಇಂಥದ್ಕೆಲ್ಲ ಎಲ್ಲ ಥರ ಐಟಮ್ ಸಿಗ್ತದೆ.
ಹ್ಮ್ ಯಾವತ್ ಬಂದು ಯೂಟ್ಯೂಬ್ ಅಲ್ಲಿ ನೋಡ್ತಿದ್ದೆ ನಿಮ್ನ, ಇವತ್ತು ಸ್ಟೋರ್ ಅಲ್ಲಿ ನೋಡ್ತಿದ್ದೀನಿ.
ನಮಸ್ತೆ, ಚೆನ್ನಾಗಿದ್ದೀರಾ? ಆರಾಮ
Sharath Kannadiga bro
ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಾ?
ಅಂಕಲ್.
ಗೈಸ್, ಇವತ್ತೊಂದು ಟಾಸ್ಕ್ ಏನು ಅಂದ್ರೆ, ಇಲ್ಲಿ ನೋಡಿ, ಇಲ್ಲಿ ಹತ್ತು ಸಾವಿರ ಅದೇ. ಹತ್ತು ಸಾವಿರನ ನಮ್ಮ ಅಮ್ಮಂಗೆ ಕೊಡ್ತೀನಿ. ಇವಾಗ ಟೈಮರ್ ಆನ್ ಮಾಡ್ತೀನಿ. ಹತ್ತೇ ಹತ್ತು ನಿಮಿಷ ಟೈಮ್ ಇರ್ತದೆ ನಮ್ಮ ಅಮ್ಮಂಗೆ. ಈ ಹತ್ತು ಸಾವಿರನ ಹತ್ತು ನಿಮಿಷದಲ್ಲಿ ಖರ್ಚು ಮಾಡ್ಬೇಕು ಗೈಸ್. ಆಗ್ಲಿಲ್ಲ ಅಂದ್ರೆ ಅವ್ರು ಏನೇನ್ ತಗೊಂಡಿರ್ತಾರೆ ಅದನ್ನೆಲ್ಲ ವಾಪಸ್ ಇಸ್ಕೊಂತೀನಿ. ಈ ಹತ್ತು ಸಾವಿರ ಸೇರ್ಸ್ಕೊಂಡು ಆ ವಸ್ತುಗಳೆಲ್ಲ ಅಲ್ಲೆಲ್ಲ ಇಟ್ಬಿಟ್ಟು ಹತ್ತು ಸಾವಿರನ ವಾಪಸ್ ಇಸ್ಕೊಂತೀನಿ.
ವಾ ವಾ.
ಗೈಸ್, ನಮ್ಮ ಅಮ್ಮಂಗೆ ಒಂದು ಸರ್ಪ್ರೈಸ್ ಅಂದ್ಬಿಟ್ಟು ಕರ್ಕೊಂಡ್ ಬಂದಿದ್ದು. ಗೈಸ್, ಇಲ್ಲಿ ನೋಡಿ, ಇವಾಗ್ಲಿಂದ ಟೈಮ್ ಸ್ಟಾರ್ಟು. ಇವಾಗ ನಿಂಗೆ ಹತ್ತು ಸಾವಿರ ತಗೋ, ಏನ್ ಬೇಕು ಹತ್ತು ಸಾವಿರಕ್ಕೆ ಹತ್ತೇ ನಿಮಿಷದಲ್ಲಿ ಖಾಲಿ ಮಾಡ್ಬೇಕು. ಗೈಸ್, ಇವಾಗ ಐದು ಸೆಕೆಂಡ್ ಆಗದೆ ನೋಡ್ಕೊಳ್ರಿ. ಓಡಮ್ಮ. ಗೈಸ್, ನಮ್ಮಮ್ಮ ಸಾಕು, ನಮ್ಮಮ್ಮಂಗೆ ಏನೋ ಸರ್ಪ್ರೈಸ್ ಅದೇ ನಿಂಗೆ ಅಂತ ಅನ್ಬಿಟ್ಟು ಕರ್ಕ ಬಂದಿದ್ದು ಇಲ್ಲಿಗೆ. ಗೈಸ್, ನಮ್ಮಮ್ಮ ನಡ್ಕ ಹೋಯ್ತಾ ಇದೆ ಹೋಯ್ತಾ ಇದೆ. ಏನಾದ್ರು ತಗಮ್ಮ, ಏನ್ ಬೇಕು?
ಗೋಧಿ ಟೈಪ್.
ಗೋಧಿ ಹಿಟ್ಟು ನೋಡಿ, ಇಲ್ಲೆಲ್ಲ ಇಟ್ಕೊಳ್ಳವೆ, ಯಾವ ಹಿಟ್ಟು ಬೇಕು ಎಲ್ಲ ತಗೋ. ಗೈಸ್, ನಮ್ಮ ಅವ್ವ ಫುಲ್ಲು ನರ್ವಸ್ ಆಗ್ಬಿಟ್ಟದೆ ಅನ್ಕೊಳ್ಳಿ. ಅಮ್ಮ ಇಲ್ಲಿ ನೋಡಮ್ಮ, ಇಲ್ಲಿ ಎಲ್ಲ ಅರ್ಧ ಕೆಜಿ ಕಾಲ್ ಕೆಜಿ ಎಲ್ಲ ಇರ್ತದೆ, ಏನ್ ಬೇಕು ಎಲ್ಲ ತಗೋ ಅಷ್ಟೇ. ಗೈಸ್, ತಗೊಳಕ್ ಹೋಗಿ ಎಲ್ಲ ಕೆಳಕ್ ಬೀಳ್ಸ್ತವಳೆ. ಗೈಸ್, ನಮ್ಮ ಅಮ್ಮ ತಗೊಂಡಿರೋ ಫಸ್ಟ್ ಐಟಮ್ ಬಂದು ಕಳೆಬೇಡ. ಗೈಸ್, ತಳ್ಳದಿರ್ತದಲ್ಲ ಏನೋ ಅಂತಾರಲ್ಲ, ಟ್ರಾಲಿನೋ ಏನೋ ತಗೋ ಬರ್ಬೇಕು. ಗೈಸ್, ನಾನು ಟ್ರಾಲಿ ತರಕ್ ಹೋಯ್ತವನಿ, ಅದಕ್ಕೆ ಟೈಮ್ ಸ್ಟಾಪ್ ಮಾಡವ್ನಿ. ಗೈಸ್, ಇಲ್ಲಿ ಎಷ್ಟೊಂದು ಟ್ರಾಲಿಗಳವೆ, ಇದ್ರಲ್ಲಿ ಒಂದ್ ಟ್ರಾಲಿ ಎಳ್ಕೊಂಡು ಓಡು ಇವಾಗ. ಗೈಸ್, ಟ್ರಾಲಿ ತಂದು ಇದ್ರೊಳಕ್ಕೆಲ್ಲ ತುಂಬು ಇದು ಎತ್ಕೋಬೇಕಾ? ಗೈಸ್, ಇದು ಯಾವ್ದೋ ಒಂದಂತೆ. ಏನೇನ್ ಬೇಕು ಹಾಕು, ನೋಡ್ಕೊ, ಕುತ್ಕೋಬೇಡ.
ಆಂಟಿ, ನೀವು ಚೆನ್ನಾಗಿ ರೀಲ್ಸ್ ಮಾಡ್ತೀರಾ. ನಾನು ತೆಗ್ ತೆಗ್ ನೋಡ್ತಾ ಇರ್ತೀನಿ, ನೀವು ಜಾಸ್ತಿ ರೀಲ್ಸ್ ಹಾಕ್ತಾ ಇರಲ್ಲ ಅಷ್ಟೇ.
ಶಶಿಕಲಾ ಗೈಸ್ ಏನೋ ಒಂದು ಗೋಲ್ಡ್ ವಿನ್ನರ್ ಮಾಡಿದ್ಲು. ಟೈಮ್ ಬಂದು ಮೂರ್ ನಿಮಿಷ ಆಗದೆ.
ಒಂದ್ ಕೆ ಜಿದಲ್ವ ಇದು?
ಎತ್ಕೋ, ಎಷ್ಟೋ ಒಂದು ಮೂರ್ ನಿಮಿಷ, ಇನ್ ಏಳು ನಿಮಿಷ ಇರೋದು ನಿಂಗೆ.
ಒಂದ್ ಕೆ ಜಿದಲ್ವ ಇದು? ಏ ಹೋಗು ಸರತ್ತು ಸುಮ್ಮನೆ.
ಯಾಕ ನಮ್ಮಮ್ಮ ಚಾಲೆಂಜ್ ಮೇಲೆ ನಂಬಿಕೆನೇ ಇಲ್ಲ. ಅಯ್ಯೋ, ಹಳ್ಳಿ ಹಳ್ಳಿ ಐಕ್ಳುಗಳನ್ನ ಕರ್ಕ ಬಂದ್ರೆ ಹಿಂಗೆ. ಈ ಗೋಡಂಬಿ ಗಿಡಂಬಿ ತಗಮ್ಮ, ಎಲ್ಲ ಸಿಗ್ತದೆ.
ಅಲ್ಲಿ ಆ ಕಡೆ ಲಾಸ್ಟ್ ಕೊಟ್ಟೋಗ್ಬಿಡಿ. ಹಿಂಗೆಲ್ಲ ಮಾಡಿದ್ರೆ ಹೆಂಗೆ?
ಅಣ್ಣ ಹಂಗೆ ಅಣ್ಣ ಗೊತ್ತಾಗಲ್ಲ, ಔಷಧಿ ಚಮಕ್ಸ್ಬಿಡೋಣ
ಅಣ್ಣ ಸ್ವಲ್ಪ ಹೆಲ್ಪ್ ಮಾಡಿ ಅಣ್ಣ.
ಅಣ್ಣ. ಹತ್ತು ನಿಮಿಷದಲ್ಲಿ ಹತ್ತು ಸಾವಿರ ಖರ್ಚು ಮಾಡ್ಬೇಕಾಯ್ತದಾ? ಹೇಳ್ಕಮ್ಮ ಅಂತೆ.
ಇಂಥವ್ ದಿನಕ್ಕೆ ಒಂದ ಎರಡ.
ಗೈಸ್ ನಮ್ಮಮ್ಮ ಇಷ್ಟು ಶಾಪಿಂಗ್ ಮಾಡೋದೆ. ಇವಾಗ ಟೈಮ್ ಎಷ್ಟು ನಿಮಿಷ ಆಗದೆ ಗೊತ್ತಾ? ಈಗ ನಾಲ್ಕು ನಿಮಿಷ ನಾಲ್ಕು ಸೆಕೆಂಡ್ ಆಗದೆ. ಬೇಗ ತುಂಬಿಸೋ, ಇನ್ ಆರು ನಿಮಿಷ ಅದೇ ಅಷ್ಟೇ ಬರೀ. ಅದೇನಮ್ಮ ಅದು ಉದ್ದಿನ ಬೇಳೆ ಆಗ್ತಾ ಇದೆ ಗೈಸ್, ಇಷ್ಟ ಆಗದೆ ಸೂಟ್ನಲ್ಲಿ. ಮೈದಾ ಸೀಟು
ಐದು ಕೆ ಜಿ ಕೊಯ್ ಐದು ಪ್ಯಾಕೆಟ್ ಕೊಡಿ.
ಐದು ಪಾಕೆಟ್
ಐದು ಕೆ ಜಿಗೆ ಇದ್ರ ಕೊಟ್ಬಿಡಿ ಪ್ಯಾಕೆಟು.
ಐದ್ ಕೆಜಿ ದಿಲ್ಲ.
ಒಂದೊಂದು ಕೆಜಿ ಇದೆ, ಐದು ತಗೋಬೇಕು ತಗೋ.
ಒಂದೊಂದೇ ಕೆ ಜಿ
ಇನ್ ಐದೇ ನಿಮಿಷ ಇರೋದು, ಬೇಗ. ಹಾ ಅಣ್ಣ ಹತ್ತು ನಿಮಿಷಕ್ಕೆ ಹತ್ತು ಸಾವಿರ ಖರ್ಚು ಮಾಡಕ್ ಆಯ್ತದ?
ಬಂದ್ಬಿಟ್ಟು ಒಂದು ಚಪಾತಿ ಬರಬಾರ್ದು.
ಅವನು ಯಾರ್ಯಾರು ಬರ್ತಾರೋ ಮರೆ.
ಮಾಡ್ಬೋದು.
ಮಾಡ್ಬೋದಲ್ಲ ನೋಡು. ಒಂದ್ ಲಕ್ಷ ಕೊಟ್ಟು ಒಂದ್ ಗಂಟೆ ಖರ್ಚು ಮಾಡಕ್ಕೆ ಎಂಬತ್ ಸಾವಿರ ಮಾಡಿ ಇನ್ನೊಂದ್ ಇಪ್ಪತ್ ಸಾವಿರ ಉಳ್ಸ್ಕೊಂಡಿದ್ದು ಗೈಸ್ ಹೋದ್ ಸತಿ ಚಾಲೆಂಜ್ ಕೊಟ್ಟಿದಾಗ. ಈ ಸತಿ ನೋಡವ ಎಷ್ಟು ಖರ್ಚು ಮಾಡ್ತದೆ ಅಂತ. ಗೈಸ್ ಹಟ್ಟಿಗೆ ಏನೇನ್ ಬೇಕು ಎಲ್ಲ ವಸ್ತುಗಳು ತಗೋತಾ ಇರೋದು ನಮ್ಮವ್ವ. ಇದು ಯಾವ್ದಮ್ಮ ಇದು ಟೇಬಲ್ ಸ್ಪೂನ್ ಸಾಲ್ಟ್, ಇದೊಂದು ಇಟ್ಕೋ ಚೆನ್ನಾಗದು. ಹಟ್ಟಿ ಲಸ್ಸಿ ಸ್ಟೈಲಿಶ್ ಆಗಿ ಹಾಕಬಹುದು ಇದು.
ಒಡ್ದೆ ಹೋಗೈತೆ ಕಣ್ಸಬೇಕು.
ನಮ್ಮವ್ವ ಸಕ್ಕರೆನೇ ಹೊಡೆದಾಕ್ಬಿಟ್ಟಳೆ ಗೈಸ್.
ಏ ಹೊಡೆದಿನ
ಶಶಿಕಲಾ ಇದು ನಂಗೋಸ್ಕರ ಒಂದ್ ಎತ್ಕೊ ಇದ. ಅಮ್ಮ ನಿನ್ನ ಹತ್ತು ಸಾವಿರದಲ್ಲೇ ವಜಾ ಗೈಸ್, ನಾನು ತಿಂತೀನಿ ಜಾಸ್ತಿ. ಅದು ಬಿಟ್ರೆ ತಿನ್ನಕ್ ಒಳ್ಳೊಳ್ಳೆ ವಸ್ತುಗಳು ಕೊಟ್ಟವ್ರೆ ಇಲ್ಲಿ. ಶಶಿಕಲಾ ಇದೊಂದು ಚಾಕ್ಲೇಟ್ ಬಾಕ್ಸ್. ಗೈಸ್ ಟೈಮ್ ಬಂದು ಆರು ನಿಮಿಷ ಆಗದೆ. ಆರು ನಿಮಿಷ ಆಯ್ತು ಅಮ್ಮ, ನಾಲ್ಕೇ ನಿಮಿಷ ಇರೋದು. ಗೈಸ್ ನಮ್ಮ ಅವ್ವ ನೋಡಿ ಎಷ್ಟು ಕಾಸಿಟ್ಟವಳೆ ಅಂತ. ಅಮ್ಮ ಬೇಗ ಓಡಮ್ಮ, ಆರು ನಿಮಿಷ ಆಗದೆ. ಗೈಸ್ ಗೋಧಿ ಹಿಟ್ಟು ಇವಾಗ ಚೇಂಜ್ ಮಾಡ್ತಾ ಇದೆ. ಹಿಂಗ್ ಓಡ್ಬೇಕು ಚಾಲೆಂಜ್ ಮಾಡೋಳೆ ಯಾವತ್ತುವೆ. ಓಡು ಓಡು ಓಡು. ಅಮ್ಮ ಬಿಸ್ಕೆಟು ಗೈಸ್ ಇದು ಯಾವ್ದೋ ಚೆನ್ನಾಗದೆ, ಇದೊಂದು ನನ್ ಬೇಕಾಯ್ತೆ. ಈ ಸಪ್ಳ ನೋಡಿ ಇಷ್ಟು ಬೇರೆ ವೆರೈಟಿ ಇರ್ತವೆ ನೋಡು. ನಿಮ್ಮೂರಲ್ಲಿ ಹಿಂಗೆಲ್ಲ ಸಿಕ್ಕವಾ ನೋಡಿ. ಇವೇನೋ ನಾವು ನಾಯಿಗೆ ಹಾಕೋದು. ನಮ್ಮ ಮಟ್ಟಿಲ್ ಒಂದು ನಾಯದಲ್ಲ, ಕಾಯಿ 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 ನಾಯಿ.
ಬಾ ನಿನ್ಗೈತೆ.
ಸುಮ್ಮನೆ ಗೈಸ್ ನಮ್ಮಮ್ಮ ಮನೆಗೆ ಏನೇನ್ ಬೇಕು, ಮನೆಗೆ ಏನೇನ್ ಅವಶ್ಯಕತೆ ಇದೆ ಅಂತ ಮಾತ್ರ ತಗೋತದೆ. ಗೈಸ್ ಟೈಮರೇ ಉಂಟೋಗಿತ್ತು. ಒಂದ ಹತ್ತತ್ರ ಏಳು ನಿಮಿಷ ಆಗಿ ಏಳುವರೆ ನಿಮಿಷ. ಇಲ್ಲಿ ನೋಡಿ ಇವಾಗ ತಿರ್ಗಿ ಇದೊಂದು ಈ ಟೈಮರ್ ಇಟ್ಕೊಂಡು ಇನ್ ಎರಡೂವರೆ ನಿಮಿಷ ಅಷ್ಟೇ ಇರೋದು. ಇವಾಗ ಎಷ್ಟಾಗದೆ ಅಷ್ಟಕ್ಕೆ ಬಿಲ್ ಹಾಕ್ಸು. ಶಶಿಕಲಾ ಇನ್ ಎರಡೇ ನಿಮಿಷ ಇರೋದು, ಬೇಗ ಹುಡ್ಕೋ.
ಬಿಟ್ಟೆ
ಗೈಸ್ ಇಲ್ಲಿ ಹುಣ್ಸೆಹಣ್ಣು ಸಿಕ್ಕುತ್ತೆ ಇಲ್ಲಿ. ಗೈಸ್ ಇವಾಗ ಅಷ್ಟು ಪುಡಿ ಯಾವ್ದಾರ ಪುಡಿ ಗುಡಿಗಳು ಚಿಕನ್ ಮಸಾಲೆ ಆಳು ಮುಳು ಏನಾರು ತಗೊಳಂಗಿರೋ ತಗೊಬಿಡಮ್ಮ.
ತಗಂಡಿ ಎಷ್ಟು ಪುಡಿ ಈಗ
ಒಂದ್ ನಿಮಿಷ ಮೂವತ್ತೆಂಟು ಸೆಕೆಂಡ್ ಅಷ್ಟೇ ಬರೀ. ಗೈಸ್ ನಮ್ಮ ಅಮ್ಮ ಈ ಚಿಕನ್ ಮಸಾಲೆಗಳು ಚೆನ್ನಾಗಿಲ್ಲ ಅಂತಾರೆ. ಗೈಸ್ ಇದೆಲ್ಲ ಹಾಕ್ತಿ ತಳ್ಕ ಓಡು, ಇನ್ನಿರೋದು ಇನ್ನೊಂದ್ ನಿಮಿಷ ಅಷ್ಟೇ ಬರೀ.
ತಳ್ಳು ಅಂಕಲ್ ತಳ್ಳು ಕಾಯಿ
ಗೈಸ್ ಒಂದೇ ನಿಮಿಷ ಟೈಮ್ ಇರೋದು ಇನ್ನು. ಇಷ್ಟೇ ಶಾಪಿಂಗ್ ಮಾಡೋದೇನಿಲ್ವಾ?
ಇನ್ನೂ ಅದೇ
ಮಾಡು ಮತ್ತೆ. ಏನ್ ಬೇಕು?
ಹಸಿರು ಬೇಡ.
ಹಸ್ರು ಬ್ಯಾಳೆ. ಗೈಸ್ ಇನ್ ಮೂವತ್ತೈದು ಸೆಕೆಂಡ್ ಅದೇ. ಇದ್ರ ಮೇಲೆ ಈ ಸ ಈ ಟೈಮಿಂಗ್ಸ್ ಮುಗಿದ್ಮೇಲೆ ಇದ್ರ ಒಳಗೆ ಏನೇ ಹಾಕಿದ್ರು ಅದು ವ್ಯಾಲಿಡ್ ಇರಲ್ಲ. ಅಮ್ಮ ಮಂದ ಕುರಿ ಕಣಮ್ಮ ನೀನಂತೂ ಯಪ್ಪ.
ಏ
ಈ ನಿನ್ನಂಗ್ ಓಡಾರಪ್ಪ ಆಡ್ತೀನಿ ಅಂತ ಹತ್ತು ಸಾವಿರ ಕೊಟ್ರೆ ಎಷ್ಟು ಜಲ್ದಿ ಜಲ್ದಿ ಖರ್ಚು ಮಾಡ್ಬೇಕು. ಇನ್ನು ಕುಂತೋಳೆ ಗೈಸ್ ಆರು ಸೆಕೆಂಡ್. ಇದ್ರ ಮೇಲೆ ಇನ್ನೇನು ಹಾಕಬೇಡ ಒಳಿಕೆ.
ಏನು buy one get one free ಅಂತ ಕೊಟ್ಟಾರ.
ಗೈಸ್ ನಮ್ಮಮ್ಮ ಇಷ್ಟು ಐಟಮ್ ತಗೊಂಡಿದೆ, ಇದಕ್ಕೆ ಎಷ್ಟಾಗದೆ ಬಿಲ್ಲು ನೋಡೋ ಬನ್ನಿ. ಇಲ್ಲಿ ನೋಡಿ ಗೈಸ್ ಟೈಮರ್ ಮುಗ್ದೋಯ್ತು, ಬಡ್ಕತ್ತದೆ ಇದು. ಇವಾಗ ಇದಕ್ಕೆ ಬಿಲ್ ಹಾಕ್ಸ್ಬೇಕು. ಬಿಲ್ ಬಿಲ್ ಹಾಕ್ಸೋದು ಲೆಕ್ಕ ತಗೊಂಡ್ರೆ ನಾವು ಅದಕ್ಕೆ ಹತ್ತು ನಿಮಿಷ ಮಾಡ್ಬಿಡ್ತಾರೆ, ಯಾಕಂದ್ರೆ ಅಷ್ಟೊಂದು ರಶ್ ಅದೇ ಅಲ್ಲಿ. ಗೈಸ್ ನಮ್ಮವ್ವ ಕಳ್ಳಿ ಇಲ್ಲಿ ನೋಡಿ, ಈ ಎಣ್ಣೆ ಪ್ಯಾಕೆಟ್ನ ಇವಾಗ ಹಾಕ್ಬಿಟ್ಲು. ಇದನ್ನ ವ್ಯಾಲಿಡ್ ಮಾಡಲ್ಲ ಗೈಸ್. ಇದಕ್ಕೆ ನಮ್ಮ ಅಮ್ಮನೇ ಕೊಡ್ಲಿ ಬಿಲ್ಲು. ಹತ್ತು ಸಾವಿರ ಇಲ್ಲಿ ಎಷ್ಟಾಗಿರ್ತದೆ ಅಷ್ಟಕ್ಕೆ ಮಾತ್ರ ನಾ ಪೇ ಮಾಡ್ತೀನಿ.
ಎಂತ ದೊಡ್ಡ ಮನುಷ್ಯ ಕಣಪ್ಪ ನೀನು.
ಗೈಸ್, ಇವಾಗ ಬಿಲ್ಲಿಂಗ್ ಕೌಂಟ್ರ್ ಹತ್ರ ಬಂದವಿ. ಇಲ್ಲಿ ಇವ್ರದ್ದಾಗಿ ಆಮೇಲೆ ನೆಕ್ಸ್ಟ್ ನಮ್ಮದು ಇದಾಗದೆ ಇನ್ನೂ ಟೈಮ್ ಆಗೋಯ್ತೆ. ಟೋಟಲ್ ಬಿಲ್ ಎಷ್ಟಾಯ್ತು ಅಣ್ಣ?
ಟೋಟಲ್ ಐದು ಸಾವಿರದ ನಲ್ವತ್ತೆಂಟು.
ಗೈಸ್, ನಮ್ಮ ಅಮ್ಮ ಖರ್ಚು ಮಾಡಿರೋದು ಐದು ಸಾವಿರದ ನಲವತ್ತೆಂಟು. ಅದರಲ್ಲಿ ಇದು ಎಷ್ಟು ಬೀಳ್ತು? ಇದು ಇದು ಒಂದು ಬಾಟ್ಲು ಏಳ್ನೂರ ನಲ್ವತ್ತು. ಇದ್ರಲ್ಲಿ ಒಂದೂವರೆ ಸಾವಿರ ಮೈನಸ್. ಟೋಟಲ್ ಬಿಲ್ ಬಂದು ಐದು ಸಾವಿರದ ನಲವತ್ತೇಳು. ಅದರಲ್ಲಿ ಮೈನಸ್ ಏಳ್ನೂರ ಐವತ್ತು, ಮೈನಸ್ ಏಳ್ನೂರ ಐವತ್ತು. ಇದು ಎರಡು ಎಣ್ಣೆ ಪ್ಯಾಕೆಟ್ ಆಮೇಲೆ ಹಾಕಿದ್ದು. ನಮ್ಮಮ್ಮ ಖರ್ಚು ಮಾಡಿರೋದು ಬರೀ ಮೂರ್ ಸಾವಿರದ ಐನೂರ ನಲವತ್ತೇಳು ರೂಪಾಯಿ ಅಷ್ಟೇ. ಈಗ ಹತ್ತು ಸಾವಿರ ಅದಲ್ಲ ಇಲ್ಲಿ, ಹತ್ತು ಸಾವಿರನೂ ಕೊಡು, ನಾನು ನಿನ್ ಮಿಕ್ಕಿದ್ ಫೋನ್ ಪೇ ಮಾಡ್ತೀನಿ ಈಗ. ಗೈಸ್, ಆ ಸನ್ ಪ್ಯೂರ್ ಎಣ್ಣೆದು ನಾನೇ ಪೇ ಮಾಡ್ಬಿಟ್ಟು ಆಮೇಲೆ ಹಾಕಿದ್ವಿ. ಯಾಕಂದ್ರೆ ನಮ್ಮ ಅಮ್ಮಂಗೆ ಹತ್ತು ಸಾವಿರ ಕೊಟ್ಟಿದ್ದು, ಬರೀ ಪೇ ಮಾಡಿರೋದು ಐದು ಸಾವಿರದ ನಲವತ್ತೇಳು ರೂಪಾಯಿ ಅಷ್ಟೇ. ಇನ್ನು ಐದು ಸಾವಿರ ನಂಗೆ ಲಾಭ ಆಯ್ತು.
ಸಂತೋಷ, ಬಹಳ ಸಂತೋಷ.
ಅಣ್ಣ, ಇದು ಮಾಲಲ್ಲಿ ಕಮ್ಮಿ ಆಯ್ತದ?
ಮಾಲ್ ಕಮ್ಮಿ
ನಾವು ಅಂಗಡಿಗಳಲ್ಲಿ ತಗೋತೀವಲ್ಲ ಅವು ಕಮ್ಮಿ ಆಯ್ತದ?
ನಿಮ್ ಇಲ್ಲಿ ಬೆಸ್ಟ್,
ಇದೇ ಬೆಸ್ಟ್ ಅಲ್ವಾ?
ನೀವು ಅಲ್ಲಿ ಎಮ್ ಆರ್ ಪಿ ಮೇಲೆ ಒಂದು ರೂಪಾಯಿ ಎರಡು ರೂಪಾಯಿ ಬಿಟ್ಟು ಕೊಡ್ತಾರೆ, ಬಟ್ ಇಲ್ಲಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ.
ಶಶಿಕಲಾ, ಹೆಂಗಿತ್ತು ಟಾಸ್ಕು? ಸರಿ, ತಿರ್ಗಿ ಇನ್ನು ಐದು ಸಾವಿರ ಉಳಿಸ್ಕೊಂಡಿದೆ ಅಲ್ಲ. ಐದು ಸಾವಿರ ಕೊಡ್ತೀನಿ, ಐದು ನಿಮಿಷದಲ್ಲಿ ಶಾಪಿಂಗ್ ಮಾಡಿದೆಯಾ?
ಇನ್ನು ಐದ್ ಸಾವಿರ ಅದು ಎಟ್ಕದೇ ಇಲ್ಲ ಕಣ್ ಬಾ.
ಐದು ಸಾವಿರ ಕೊಡ್ತೀನಿ, ಐದು ಐದು ಸಾವಿರ ಐದು ನಿಮಿಷದಲ್ಲಿ ಶಾಪಿಂಗ್ ಮಾಡಿದೆಯಾ?
ಇಲ್ಲ ಇಲ್ಲ, ಅರ್ಧ ಗಂಟೆ ಕೊಡು, ಹತ್ತು ಸಾವಿರ ರೂಪಾಯಿ ಕೊಡು.
ಹಾ, ನಿಂಗೆ ಒಳ್ಳೆ ಪಾಪ. ಈ ಅಣ್ಣವ್ರು ಎರಡು ಹಿಡ್ಕೊ ಹೋಯ್ತವ್ರೆ, ನಾವು ಒಂದ್ ಹಿಡ್ಕೊ ಹೋಯ್ತಾವೆ. ಗೈಸ್, ಅದೆಲ್ಲ ಪೂರ್ತಿ ಪ್ಯಾಕ್ ಮಾಡಾಯ್ತು. ಇವಾಗ ನಮ್ಮ ಅವ್ವ ಸೀರೆ ತಗೋಬೇಕಂತೆ ಹಬ್ಬಕ್ಕೆ. ಇದಕ್ಕೆ ಏನ್ ಟ್ಯಾಕ್ಸ್ ಕೊಡ್ತೀನಿ ಅಂದ್ರೆ ಇನ್ ಐದ್ ಸಾವಿರ ಮಿಕ್ಕದಲ್ಲ, ಐದ್ ಸಾವಿರಕ್ಕೆ ಐದ್ ನಿಮಿಷ ಎಕ್ಸ್ಟ್ರಾ ಕೊಡ್ತೀನಿ, ಐದೇ ನಿಮಿಷದಲ್ಲಿ ತಗೋಬೇಕು. ಓಕೆ ಬರ, ಬಾಯ್ ಬಾಯ್. ಗೈಸ್, ಇಲ್ಲಿ ನೋಡಿ ಪಾಪ, ಇವ್ರಿಗೆ ಯಾರಿಗೂ ಬಸ್ಸೇ ಇಲ್ಲ ಪಾಪ. ದಸರಾ ಟೈಮ್ ಅಲ್ವಾ, ಅದಕ್ಕೋಸ್ಕರ ಬಸ್ ಇಲ್ಲ. ಏನ ಅಂತಿದ್ಯಲ್ಲ?
ಏ ವರ್ಷ ವರ್ಷ ಇಂಥ ಟೈಮಲ್ಲಿ, ದಸರಾ ಟೈಮಲ್ಲಿ ಸಾಮಾನ್ ತಗೊಳಕ್ ಬರ್ತಿದ್ವಲ್ಲ ಸೀರೆ ಪಾರನ, ಒಂದ್ ಸೀಟ್ ಸಿಕ್ಬಿಟ್ರೆ ಸಾಕು ಬಸ್ಸಲ್ಲಿ, ಊರಿಗೆ ಸೇರ್ಕೊಬಿಟ್ರೆ ಸಾಕು ನಂಗೆ ಆಗಿತ್ತು ನನ್ಗ.
ಹಾ ಹಾ ಇವಾಗ ನಿನ್ ಮಗ ಕಾರ್ ತಗೊಂಡವನೆ.
ಎಷ್ಟೊತ್ತು ಹೋದ್ರು ಏನು ಟೆನ್ಷನ್ ಇಲ್ಲ, ಈಗ ಆರಾಮಾಗಿ ಹೋಗ್ಬೋದು ಅನ್ಸುತ್ತೆ.
ಯಾ ಅಷ್ಟೇ, ಅದು ನೆಮ್ಮದಿಯಾಗಿರ್ತದೆ.
ಹ್ಮ್
ನಮಸ್ತೆ, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ? ಗೈಸ್, ನಮ್ಮಮ್ಮ ಸೀರೆ ಅಂಗಡಿಗೆ ಬತ್ತು. ಇವಾಗ್ಲಿಂದ ಟೈಮ್ ಸ್ಟಾರ್ಟ್ ಮಾಡ್ತೀನಿ. ಗೈಸ್, ಇವಾಗ್ಲಿಂದ ಟೈಮ್ ಸ್ಟಾರ್ಟ್ ನಮ್ಮ ಅಮ್ಮಂದು. ಐದ್ ನಿಮಿಷದಲ್ಲಿ ಒಂದು ಎಷ್ಟ್ ಸೀರೆ ತಗೋತಿದೆ ಗೊತ್ತಿಲ್ಲ. ಐದ್ ನಿಮಿಷದಲ್ಲಿ ಐದ್ ಸಾವಿರ ಖರ್ಚು ಮಾಡ್ಬೇಕು. ಶಶಿಕಲಾ, ಹುಡ್ಕು. ಎಷ್ಟ್ ಸಾವಿರ ರೂಪಾಯಿ ತಗೊಂಡಿ? ಸರಿ, ಎಷ್ಟ್ ಸೀರೆ ತಗೋಬೇಕಂತ ಪ್ಲಾನ್ ಹಾಕೊಂಡಿದ್ಯಾ?
ಒಂದು
ಒಂದೇ ಒಂದಕ್ಕೆ ಯಾಕಮ್ಮ ಐದ್ ಸಾವಿರ?
ಹತ್ತು ಸಾವಿರ ರೂಪಾಯಿಂದ ಐದು ಸಾವಿರ ರೂಪಾಯಿಂದ ಒಂದೇ ಸೀರೆಯಾ?
ಗೈಸ್, ನಮ್ಮಮ್ಮ ಐವತ್ನಾಲ್ಕು ಸೆಕೆಂಡ್ ಅದೇ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಬರೀ ತಿರಿಕ ತಿರಿಕ ಓಡಾಡ್ತವಳೆ ಅಷ್ಟೇ, ಯಾವ್ದನ್ನು ತಗೋತಾರ. ಅಮ್ಮ, ನೀ ಸೀರೆ ತಗೊಳಕ್ ಬಂದಿದೆ ಏನೋ?
ಹ್ಮ್
ಇನ್ ನಾಲ್ಕ್ ನಿಮಿಷ ಅದೇ ಅಷ್ಟೇ ಬರೀ. ಗೈಸ್, ನಮ್ಮಮ್ಮ ಬರೀ ಒಂಬೈನೂರ ಇಪ್ಪತ್ತು ರೂಪಾಯಿ ನೋಡ್ತಾ ಇದೆ. ಒಸಿ ಕಾಸ್ಟ್ಲಿ ನೋಡಮ್ಮ, ಐದ್ ಸಾವಿರ ಕೊಟ್ಟವನಿ. ಜೋರ ಕೊಡಮ್ಮ. ಇನ್ನು ಮೂರ್ ನಿಮಿಷ ಅದೇ ಅಷ್ಟೇ ಟೈಮ್, ಓಡು.
ಗೈಸ್ ಇವಾಗ ನಮ್ಮಮ್ಮ ಹೊಸಿ ಸೀರಿಯಸ್ ಆಗಿ ತಗೊಂಡದ ಈ ಟಾಸ್ಕ. ಚೆನ್ನಾಗಿದ್ದ?
ಚೆನ್ನಾಗಿರೋದ್ ಕುಡಿ,
ಚೆನ್ನಾಗಿರೋದ್ ಕುಡಿಯಕ, ಚೆನ್ನಾಗಿರೋದು ನೋಡಿದ ತಕ್ಷಣ ಇಷ್ಟ ಆಗ್ಬಿಡ್ಬೇಕು.
ಸಾಫ್ಟ್ ಇರ್ಬೇಕು, ಸಾಫ್ಟ್
ನೀವು ತೋರ್ಸೋ ಸೀರೆ ಎರಡೂವರೆ ನಿಮಿಷದೊಳಗೆ ತೋರ್ಸ್ಬಿಡ್ಬೇಕು. ಖರ್ಚು ಮಾಡುತ್ತಾ ನಮ್ಮಮ್ಮ? ಮಾಡುತ್ತೆ ಐದ್ ನಿಮಿಷಕ್ಕೆ
ಬೇಗ ಫಾಸ್ಟ್ ಆಗಿ ನೋಡಲ್ಲ ಟೈಮ್ ಮಾಡ್ತಾರೆ.
ಟೈಮ್ ಮಾಡ್ತಾ. ಇವಾಗ ಲಿಫ್ಟ್ ಅಲ್ಲಿ ನಮ್ಮ ಅಮ್ಮನ್ ಕರ್ಕೊಂಡು ಮೇಕ್ ಕೊಯ್ತವನಿ ಮೇಲ್ಗಡೆ ಸೀರೆ ತಗೊಳಕ್ಕೆ. ಅಮ್ಮ ಅಮ್ಮ ಜಲ್ದಿ ಹುಡ್ಕಮ್ಮ, ಅಲ್ಲಾಡ್ಕ ಹೋಯ್ತಿಯಲ್ಲ, ಇರೋದೇ ಇನ್ ಒಂದ್ ನಿಮಿಷ ಅದೇ ಅಷ್ಟೇ, ಇನ್ನೇನು ಮುಗೀತಾ ಬತ್ತು ಅದುವೆ. ನಾನ್ ನಿಂಗ್ ಟಾಸ್ಕ್ ಕೊಟ್ಟವ್ನಿ ಕಣಮ್ಮ, ಅಲ್ಲಾಡ್ಕ ತಗೋಬೇಡ, ಸ್ವಲ್ಪ ಜಲ್ದಿ ಜಲ್ದಿ ತಗೋ. ಗೈಸ್ ಇರೋದು ಇನ್ನೊಂದೇ ನಿಮಿಷ. ಏನಂದಿಲ್ಲ? ಸೀರೆಗಳೇ ಚಂದಿಲ್ಲ ಅನ್ಕ ಬರ್ತಾ ಗೈಸ್. ಇನ್ನೇನ್ ಅಮ್ಮ, ನನ್ ಟಾಸ್ಕ್ ಕಣಮ್ಮ ಕೊಟ್ಟಿರೋದು, ಐದ್ ಸಾವಿರ ವಾಪಸ್ ಇಸ್ಕದ್ನಿ ನಾನು. ನಮ್ಮ ಅಮ್ಮಂಗ್ ಟಾಸ್ಕ್ ಕೊಡೋದು ಒಂದೇ, ಅದರ ಮರಕ್ ಟಾಸ್ಕ್ ಕೊಡೋದು ಒಂದೇ ಗೈಸ್. ಇದು ಟಾಸ್ಕ್ ಅಂದಾರಮ್ಮ. ಗೈಸ್ ಇನ್ನೇನೋ ಟೈಮ್ ಮುಗ್ದೇ ಹೋಯ್ತು ಟೈಮ್. ಶಶಿಕಲಾ ನಿನ್ ಟೈಮ್ ಮುಗೀತು. ನಮ್ಮ ಅಮ್ಮಂಗ್ ಕೇರೇ ಇಲ್ಲ,
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಏನಾರ ಹೇಳ್ಕೊ ಏನಾರ ಬೊಗ್ಳುಕೊ ನೀನು ಅಂತ. ಟೈಮ್ ಮುಗ್ದಾದ್ಮೇಲೂ ನಮ್ಮಮ್ಮ ಶಾಪಿಂಗ್ ಮಾಡ್ತಾ ಇದೆ. ನಾನು ಏನ್ ಹೇಳ್ತೀನ, ಒಂಚೂರು ಬೆಲೆಯೇ ಕೊಡಲ್ಲ. ಇವಾಗ ನೈಟಿ ತಗೊಳಕ್ ಬಂದಿದ್ದೆ ಗೈಸ್, ಸೀರೆ ತಗತ್ನಿ ಅನ್ಬಿಟ್ಟು. ಅಮ್ಮ ನಾನೊಬ್ಬ ನಿಂತವನಿ ಮಾತಾಡಮ್ಮ ನನ್ ಜೊತೆಗೆ, ನಿನ್ ಪಾಡಗ್ ನೀನ್ ಇದೆಯಲ್ಲಮ್ಮ. ಗೈಸ್ ನಮ್ಮಮ್ಮ ಅರ್ಧ ಗಂಟೆ ಹುಡುಕ್ಬಿಟ್ಟು ಸೀರೆ ತಗೋ ಅಂದ್ರೆ ನೈಟಿ ತಗೋತು. ಇವಾಗ ಇಲ್ಲಿ ಸೀರೆ ತಗೊಳಕ್ ಬಂದೆ, ತಿರ್ಗಾ ಕೆಳಕ್ ಹೋಗಿ ಮೇಕ್ ಹೋಗಿ ತಿರ್ಗಾ ಮೇಕ್ ಹೋಗಿ ಆಮೇಲೆ ತಿರ್ಗಾ ಕೆಳಕ್ ಬಂದು ಕೊನೆ ಲಾಸ್ಟ್ ಫ್ಲೋರ್, ಈ ಫ್ಲೋರ್ ಕೆಳಗಡೆ ಫ್ಲೋರ್ ಇಲ್ಲಿ ತಗೊಳ್ಳೇಬೇಕು ಅಂತ ಬಂದಿರೋದು. ನಮ್ಮ ಅಮ್ಮಂಗೆ ಐದ್ ನಿಮಿಷದಲ್ಲಿ ಐದ್ ಸಾವಿರ ಖರ್ಚು ಮಾಡುವಂತ. ಅಯ್ಯೋ ಗೈಸ್ ಎಲ್ಲ ಕೆಳಕ್ ಬಿದ್ದೋಯ್ತು. ಐದ್ ನಿಮಿಷಕ್ಕೆ ಐದ್ ಸಾವಿರ ಖರ್ಚು ಮಾಡು ಅಂತ ಕೊಟ್ರೆ ಐದ್ ಗಂಟೆ ಮಾಡ್ತಾಳೆ ಐದ್ ಸಾವಿರ ಖರ್ಚು ಮಾಡಕ್ಕೆ. ಅದೇನ್ ಗೊತ್ತಾ ಗೈಸ್, ಯಾರಿಗೆ ದುಡ್ಡು ಬೆಲೆ ಜಾಸ್ತಿ ಗೊತ್ತಿರ್ತದೋ ಅವ್ರ ಅಷ್ಟು ಈಸಿಯಾಗಿ ಖರ್ಚು ಮಾಡಕ್ ಹೋಗಲ್ಲ. ಎಕ್ಸಾಂಪಲ್ ನಮ್ಮ ಅವ್ವನೇ, ನಂಗ್ ಗೊತ್ತಿಲ್ಲ ಅಂತಲ್ಲ, ನಂಗೂ ಹತ್ತತ್ತು ರೂಪಾಯಿಯನ್ನು ಕಷ್ಟ ತೋರಿಸಿ ನಮ್ಮ ಮಟ್ಲಿ ಬೆಳ್ಸವ್ರೆ.
ಸೂಪರ್ ಮಚ್ಚ.
ಈ ಕಲರ್ನ ತಗೊಳ್ಳ,
ಅಯ್ಯೋ ದಯವಿಟ್ಟು ತಗೋಬಿಡಮ್ಮ, ಹಿಂಗ್ ನೋಡಕ್ ಹೋಗ್ಬೇಡ, ದಯವಿಟ್ಟು ತಗೋಬಿಡು. ಎಷ್ಟ್ ನೋಡಿದ್ರು ಅಷ್ಟೇ ಕಣಂತೆ. ನಿಜ ಸಕ್ಕದ ಕಾಣಿಸ್ತಿದೆ ತಗೋ, ನಿಜ ನೀನ್ ಹೀರೋಯಿನ್ ತರ ಕಾಣಿಸ್ತೀಯ ತಗೋ.
ಇವೆರಡೇ ಕಲರ.
ಇದ್ರಲ್ಲಿ ಫಸ್ಟ್ ವಾಚ್ ಹೋಗಂಬ ಇದ್ರಿಂದ. ಗೈಸ್ ಯಾವ್ದೋ ಒಂದ್ ಸೀರೆ ತಗೊಂಡದೆ, ಅದಕ್ಕೆ ಬಿಲ್ ಐನೂರ ಎಪ್ಪತ್ತು ರೂಪಾಯಿ. ಇಷ್ಟೇ ಶಾಪಿಂಗು. ಇವಾಗ ನಮ್ಮ ಅಪ್ಪಂಗೆ ಸರ್ಪ್ರೈಸ್ ಆಗಿ ಶರ್ಟು, ಆಮೇಲೆ ನಮ್ಮ ಅಪ್ಪ ಯಾವಾಗಲೂ ಉಟ್ಕೊಳ್ಳೋದು ಲುಂಗಿ, ನಮ್ಮ ಅಪ್ಪಂಗೆ ಸರ್ಪ್ರೈಸ್ ಆಗಿ ಒಂದು ಬಟ್ಟೆ ಕೊಡವ, ಆಮೇಲೆ ನಮ್ಮ ದೊಡ್ಡಪ್ಪಂಗು ಒಂದು ಬಟ್ಟೆ ಕೊಟ್ಬಿಡವ ಗೈಸ್. ಸರ್ ಇದು ಒಂದ್ ಎರಡು ಶರ್ಟು, ಒಂದು ಲುಂಗಿ ಮತ್ತೆ ಟವಲ್ ಕೊಡ್ಕೊಡಿ. ನಮ್ಮ ಹಬ್ಬಕ್ಕೆ ನಾನೇ ಇನ್ನೂ ಬಟ್ಟೆ ತಗೊಂಡಿಲ್ಲ ನೋಡಿ. ನಮ್ಮ ಅಪ್ಪಂಗೆ ನಮ್ಮ ದೊಡ್ಡಪ್ಪಂಗೆ ತಗೊಂಡು, ನಮ್ಮ ಅಪ್ಪಂಗೂ ಮತ್ತೆ ನಮ್ಮ ದೊಡ್ಡಪ್ಪಂಗೂ ಬಟ್ಟೆ ತಗೊಂಡಾಯ್ತು. ಮೈಸೂರು ಲೈಟಿಂಗ್ಸ್ ಇನ್ನೇನೋ ಸ್ಟಾರ್ಟ್ ಆಯ್ತದೆ. ಇಲ್ಲಿ ನೋಡಿ ನಾವು ಇವಾಗ ಮಾರ್ಕೆಟ್ ಹತ್ರಕ್ಕೆ ಹೋಯ್ತಾವೆ. ಆ ನಮ್ಮಮ್ಮ ಏನೇನೋ ಹಣ್ಣು ಹಂಪ್ಲ ಎಲ್ಲ ತಗೋಬೇಕಂತೆ. ಏಳು ಗಂಟೆಗೆ ಮೈಸೂರು ಲೈಟಿಂಗ್ಸು, ಮೈಸೂರಲ್ಲಿ ದೀಪಾವಳಿ ಏಳು ಗಂಟೆಗೆ. ಇಲ್ಲೆಲ್ಲ ಲೈಟಿಂಗ್ಸ್ ಏನಾಯ್ತದೆ, ಸಕ್ಕದಾಗಿರ್ತದೆ ಗೊತ್ತಾ. ಈ ತರ ಗೊಂಬೆಗಳಿಗೆಲ್ಲ ಯಾರು ಇಷ್ಟ, ಯಾರಿಗ ಇಷ್ಟ ಕಮೆಂಟ್ ಮಾಡ್ಬಿಡಿ. ಏನೇ ಹೇಳಿ ಮೈಸೂರ್ನ ದಸರಾ ಟೈಮಲ್ಲಿ ನೋಡೋ ವೈಬು, ಆ ನೆಮ್ಮದಿ, ಆ ಫೀಲು, ಆಹಾ ಸ್ವರ್ಗ ಅನ್ಕೊಳ್ರಿ ನಮ್ಮ ಮೈಸೂರು.
ನಮ್ ಮೈಸೂರು ಮಾರ್ಕೆಟ್ ನೋಡಿ ನೈಟ್ ಹೊತ್ತಲ್ಲೆಲ್ಲ ಹೆಂಗ್ ಮಿಂಚ್ತಾ ಇದೆ ಅಂತ.
ಎಷ್ಟಿದು?
ನನ್ ರೂಮಿಗೆ ಮಡಿಕೊಳಕ್ಕೆ ಗಣಪತಿ ಫೋಟೋ. ಶಶಿಕಲಾ, ಶಾಪಿಂಗ್ ಎಲ್ಲ ಮುಗೀತಾ? ಅಯ್ಯೋ ನಮ್ಮವ್ವ ಇವತ್ತಿನ ಕಾಲದಲ್ಲಿ ಮುಗಿಯಲ್ಲ. ಗೈಸ್ ಇಲ್ಲಿ ಈ ಕೈಯಲ್ಲಿ, ಆಮೇಲೆ ಈ ಕೈಯಲ್ಲಿ, ಆಮೇಲೆ ನನ್ಗೆ ಇಷ್ಟೊಂದು ಲೈಟಿಂಗ್ಸ್ ಆನ್ ಆಗದೆ ನೋಡಿ. Hi bro, hello hello
ಕರೆದರು ಕೇಳದೆ ಸುಂದರನೆ.
bro, hi bro, I am YouTuber.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಮಾತಾಡೋದೇ ಇಲ್ಲ ಅಂತನಲ್ಲ. ಹಾಯ್ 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 ಅಂದ್ರು. ಗೈಸ್ ಸುಮಾರು ಜನ ಫಾರಿನರ್ಸ್ ಇರ್ತಾರಲ್ಲ, ಅವರೆಲ್ಲ ಸಿಕ್ಕಾಪಟ್ಟೆ ಸಕ್ಕದಾಗಿ ಮಾತಾಡ್ಸ್ತಾರೆ. ಇವನು ಯಾರೋ ಮಾತಾಡಿಸ್ತಾ ಇಲ್ಲ ಅನ್ಕೊಳ್ಳಿ, ಅನ್ರೆಸ್ಪೆಕ್ಟು. ಕೊನೆಗೂ ಕಾರ್ ತಕ್ ಬಂದ್ಬಿಟ್ಟು ನಮ್ಮ ಅಮ್ಮನ ಕೈಲಿ ತೆಗಿಯಕ್ ಇಲ್ಲ ನೋಡಿ, ಆ ರೇಂಜಿಗೆ ಭಾರ ಹೊತ್ಕೊಂಡವಿ. ಎಲ್ಲಾನು ಕಾರ್ ಒಳಗ್ ತುಂಬ್ಕೊಂಡು. ಗಾಂಧಿ ಸ್ಕ್ವೇರ್ ಲೈಟಿಂಗ್ಸ್ ಇದು. ಮೈಸೂರು ದಸರಾ ಲೈಟಿಂಗ್ಸ್ ನೋಡ್ಬೇಕು ಅನ್ಕೋತಿದ್ದೆ. ಇಲ್ಲಿ ನೋಡಿ, ಇಲ್ಲೇ ತೋರ್ಸ್ಬಿಡ್ತಾರೆ ಎಲ್ಲರೂ ಈ ಟ್ರಾಫಿಕ್ ಅಲ್ಲಿ. ಆಹಾ, ಹೆಂಗೈತ್ ನೋಡ್ರಿ ನಮ್ದ ಈ ಮೈಸೂರು.
ಸ್ವರ್ಗ ಸ್ವರ್ಗ ಸ್ವರ್ಗ.
ನಮ್ ಶಶಿಕಲಾ
ಈ ಸ್ವರ್ಗಕ್ಕೆ ಹೋಗಿದ್ವಲ್ಲ, ಅದಕ್ಕಿಂತ ಹೆಚ್ಚಿನ ಸ್ವರ್ಗ ನಮ್ಮ ಮೈಸೂರು. ಬಂದ್ ನೋಡಿ ನಮ್ಮ ಮೈಸೂರು ಯಾವ ತರ ಅದೇ ಅಂತ.
ನೋಡಿ ಈ ಕಡೆ ಈ ಕಡೆ. ನೀವು ಸುಮ್ನೆ ಏನು ಮಾಡೋದ್ ಬೇಡ, ಬರೀ ಮೈಸೂರು ದಸರಾ ನೋಡ್ಕೊಂಡ್ ನಿಂತ್ಕೊಬಿಟ್ರೆ ಸಾಕು. ಅದು ಈ ಲೈಟಿಂಗ್ಸ್ ನೋಡ್ತಿದ್ರೆ ಮನ್ಸಿಗೇನೋ ಒಂಥರ ನೆಮ್ಮದಿ. ಯಾವ ಎಂಟರ್ಟೈನ್ಮೆಂಟ್ ಬೇಡ, ಈ ಲೈಟಿಂಗ್ಸೇ ದೊಡ್ಡ ಎಂಟರ್ಟೈನ್ಮೆಂಟ್. ಅಬ್ಬಬ್ಬ, ಅಲ್ಲಿ ನೋಡು ಶಶಿಕಲಾ ಹೆಂಗೈತೆ ನಮ್ಮ ಮೈಸೂರು, ಹೆಂಗದ ನೋಡು.
ಸಖತ್ತಾಗಿ ಮಾಡೋರೆ. ಮತ್ತೆ ವರ್ಷಕ್ಕಿಂತ ಚೆನ್ನಾಗದ ಕಣ. ವರ್ಷದಲ್ಲಿ ಬಂದಿದ್ವಲ್ಲ.
ಹೋದ ವರ್ಷಕ್ಕಿಂತ ಗ್ರ್ಯಾಂಡ್ ಗೈಸ್ ಈ ವರ್ಷ ದಸರಾನ.
ಹ್ಮ್
ಹೋದ ವರ್ಷಕ್ಕಿಂತ ಸ್ವಲ್ಪ ವಿಜೃಂಭಣೆಯಿಂದ ಆಚರಿಸ್ತವ್ರೆ ಈ ಸತಿ.
ಚಾಮುಂಡಿಗಿರಿಯಿಂದ ನಮ್ಮೂರ ಅಂದ ಚಂದ ನೋಡ,
ಅರಸು ರೋಡ್ ಲೈಟಿಂಗ್ಸ್ ನ ಒಂಥರ ಈ ಇಂದ್ರಲೋಕ ಸ್ವರ್ಗಲೋಕ ಮಾಡ್ತಾರಲ್ಲ, ಆ ತರ ಮಾಡಿರೋದ್ ನೋಡಿ.
ಸ್ವರ್ಗಕ್ಕೆ ಕಿಚ್ಚು ಹಚ್ಚೋ ಮೈಸೂರಿದು.
ಇಲ್ಲಿ ನೋಡಿ ಪಾಪ ಇವ್ರು ಯಾವ ತರ ವಿಡಿಯೋ ಮಾಡ್ಕೋಯ್ತವ್ರೆ, ಕಾರ್ ಮೇಲೆ ಕಾರಿಂದ ಆಚೆಗೆ ಬಂದ್ಬಿಟ್ಟು ವಿಡಿಯೋ ಮಾಡ್ಕೋಯ್ತವ್ರೆ.
ಜನ ಅಲ್ಲಿ ನೋಡ್ತಾ ಯಾವ ತರ ನಿಂತಿ ಅದಕ್ಕೆ ಆಚರ್ಕೆ ಅಲ್ಲಿ ಆ ಕಡೆಯಿಂದ ಬರುವಾಗ ಅಷ್ಟೊಂದು ಇದಾಗ್ಬಿಟ್ಟಿತ್ತು ಟ್ರಾಫಿಕ್.
ಏನಮ್ಮ ಈ ರೋಡ್ ಇರೋದು, ಎಲ್ಲಿ ನೋಡ ಅಲ್ಲ, ಈ ರೋಡ್ ನೋಡಿ ಸಕ್ಕದಾಗಿ ಮಾಡೋರೆ ಅಂತ. ಬಾ ಕ್ರೇಜಿ ಆಗದೆ ಒಟ್ನಲ್ಲಿ.
ಮರಗಳಿಗೆ ಬಿಟ್ಟವ್ರು ಈ ತರ ಚೆನ್ನಾಗ್ ಮಾಡೋರು.
ಗೈಸ್ ಒಟ್ಟಿಗೆ ಬಂದಿ ಚಿರುವರೆ ಚಿರುವರೆ ಹೇಳಪ್ಪ.
ಚಿನುಮರಿ
ಗೈ ನಿಮ್
ಮೀಸೆ ತಿರುಗತ್ತಣ್ಣ.
ಗೈಸ್ ನಮ್ ಕಾಯಿ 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 ಬಂತು ನೋಡಿ.
ವಿಡಿಯೋ ಆನ್ ಮಾಡ್ತಾ ಅಷ್ಟೇ ಮೀರೆ ಮೀಸೆ ತಿರುಗತ್ತಲ್ಲ.
ಮೀಸತ್ರಿ ಅಲ್ಲಿ ನೋಡಿಲ್ಲಿ ಎಂಥ ಲವ್. ಇವತ್ತು ನಿಮ್ಮ ಅವ್ವ ಇಲ್ಲ ಕಣ, ಬೇಜಾರಾಗಲ್ವಾ?
ನಾನು ಬಾ ಎರಡನೇ ಮಾಡ್ಕೊತೀನಿ.
ತಮ್ಮನೇ ಗಂಡ.
ಇವಳ ಎರಡು ತಮ್ಮನ್ನೇ ಗಂಡ ಮಾಡ್ಕೊಂಡ ಎರಡನೇ ಅವ್ವಲು ಎಲ್ಲ ನಿಂಗೆ ಎರಡನೇ ದೊಡಪ್ಪ ಹೋಗಿ ಇದು ಇವಾಗ್ಲೇ ಅವ್ವ ಇದೆ ಅವ್ವ.
ಓಹೋ, ಏನಕ್ಕೆ ಇಬ್ರೇ ಮನಿಕತ್ತೀರಿ ಅಂತ ಗೊತ್ತಾಯ್ತು. ಆ?
ಇಲ್ಲೊಳ್ಳೆ ಕಾಯಿ ಹೆಂಗ್ ನಗಿತಾನೆ ಅಬ್ಬಾ.
ಲೇ, ಈ ತರ ಅದ್ನಿಗೆ ಮೋಸ ಮಾಡಕ್ ನೀ ಮಾಡಿದಲ್ಲ ನೀನು.
ಥೂ, ಆಯ್ತು.
ಥೂ.
ಲೋ ಯಾಪ
ಲೇ, ಹಿಂಗ್ಸಾಕ್ ಎಲ್ಲ ರೆಡಿ ಆಗೋರ, ಗಂಡ್ಸಾಕ್ ನಾನು ಒಬ್ನೇ ರೆಡಿ.
ಅಯ್ಯೋ, ನೀನು ದೊಡ್ಡ ಗಂಡಸು,
ಮಗನೇ, ಇಲ್ಲೊಳ್ಳೆ ಲೇ ವಿಜಿ ವಿಜಿ ಹಾಲು ಕುಡ್ಸಿ ಕುಡ್ಸಿ ಹೆಂಗ್ಸ್ ಮಾಡ್ಬಿಟ್ಟವನೆ.
ನೀನು ಭಾರಿ ದೊಡ್ಡ ಗಂಡಸು,
ಇವಾಗ್ಲಿಂದ ಇವಾಗ್ಲಿಂದ ಎರಡನೇ ಅವನ ಹಾಲು ಕುಡಿ ಗಂಡ್ಸೈತೆ.
ನಾನು ಹುಟ್ಟು ತಡಿದ ಗಂಡ್ಸೆ ಬಿಡು.
ನೀನು ದೊಡ್ಡ ನೀನು ದೊಡ್ಡ ಗಂಡಸು ಕಣ ನೀನು.
ಏನ
ಇವನು ಇವನು ಹೂವು ಆಯ್ತೀನಿ ಅಂತ, ಅವನು ಹೂವು ಆಯ್ತೀನಿ ಅಂತ. ಯಪ್ಪ.
ನಾನ್ ಒಬ್ನೇ ಅಪ್ಪ ಆದ್ರೆ ನಾನು ಒಬ್ನೇ ಅಪ್ಪ.
ಆ ಏ, ನೀನ್ ಯಾವತ್ತು ಉಲ್ಟಾ ಹೊಡೆದೆ ಹಿಂಗ್ಸ್ಕ ಹಿಂಗ್ಸ್ಕ ತಿರುಗಿ ಬಿಡ್ತದೆ ಬೇಕಾರೆ. ನಾನು ಒಬ್ನೇ ಗಂಡ್ಸಿರೋ ಗಂಡು.
ಇದು ಹೆಂಗ್ ಹಿಂಗ್ ಇವಾಗ ಹೊಸ ದೊಡಮ್ಮ ದೊಡಮ್ಮ ಮಾಡ್ಕೊಂಡೆಯಾ ಹೂನ್ ಮಾಡ್ಕೊಂಡೆಯಾ ಇದ?
ಅಪ್ಪ ಯಾರು ಬೇಡ,
ಹ್ಮ್
ಅಪ್ಪ ಮಾಡ್ಕಂಡೆ
ಕಂಡವ್ರೆ ಇಬ್ಬು ಎಲ್ಲ ಕಂಡವ್ರೆ ನನ್ಗ.
ಮತ್ತೆ ನಾನು ಯಾರು ಯಾರು?
ಏನಪ್ಪ ನೀನ್ ಯಾರು? ಮಾಮೂಲಿ ಶರತ್ ಅಷ್ಟೇ, ಇವ್ನು ಸಸಂಗ ಅಷ್ಟೇ, ಅವನು ವಿಜಯ್ ಅಷ್ಟೇ, ಯಾರು ಇಲ್ಲ.
ಅಯ್ಯ ಇವ್ನು ನಿಮ್ ದೊಡ್ಡ ಮಕ್ಕಳಲ್ಲ ಇವಾಗ್ಲಿಂದ.
ಥೂ,
ಅಯ್ಯ ದೊಡ್ಡಮ್ಮ ಮಾಡ್ಕೊಳ್ಳಲ್ಲ.
ನಾವು ದೊಡ್ಡಮ್ಮನ ಬೇಡ ಕಣಪ್ಪ.
ಥೂ ನಾವೇ ಗೈಸ್, ಇವತ್ತು ಲೋಪರ್ ನನ್ನ ಮಗ ಬಿಜಿ ಬಂದೇ ಇಲ್ಲ.
ಬಂದೇ ಇಲ್ಲ,
ಏನೋ ನಾಲ್ಕುವರೆಗೆ ಎದ್ದೋಗ್ಬೇಕಂತೆ ಲೋಪರ್ ನನ್ನ ಮಗ.
ಎಲ್ಗೂ ಹೋಗಲ್ಲ ಅವನು, ಇದೇ ಟೈಮು
ಎಣ್ಣೆಗಳು ಮೀಟ್ ಮಾಡ್ಕೊಬರಕ್ ಹೋಗೋದು ಕಳವು.
ಏ ಥೂ, ಯಾವ ಎಣ್ಣೆ ಮೀಟ್ ಮಾಡಕ್ ಹೋಯ್ತಲ್ಲ, ಅವ್ರ ಅಮ್ಮನ್ ಕರ್ಕೊಂಡು ಚಿಕ್ಕದಮ್ಮನ್ ಬೆಟ್ಟಕ್ಕೆ ಹೋಯ್ತವನೆ ಗೈಸ್ ಅವನು ಅಷ್ಟೇ.
ಉಮ್ರಿಗಳಿಗೆ ಒಂದ್ ರೌಂಡು, ಚಾ ಉಮ್ರಿಗಳಿಗೆ ಒಂದ್ ರೌಂಡು, ಚಾಮಳ್ಳಿಗೆ ಒಂದ್ ರೌಂಡು.
ಮತ್ತೆ ಗೈಸ್ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ.
ಹಿಂಗೆ ಮುಗಿಸ್ತೀವಿ.
ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕಂತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದು subscribe ಮಾಡಿ ಸಾಕು.
ಮಿನಿ ಸ್ಟಾರ್ mini star
ನಿಮ್ಮಿಂದ ನಾವು ನಿಮ್ ಪ್ರೀತಿ ಪ್ರೋತ್ಸಾಹ ಯಾವಾಗ್ಲೂ ಹಿಂಗೆ ಇರ್ಲಿ.
mini star ಆಯ್ತು, ಈ ರೂಮ್ ಸ್ಟಾರ್ಗಳಾಯ್ತು.
ಲವ್ you ಜಾಸ್ತಿ. ಟಾಟಾ, ಬಾಯ್ ಬಾಯ್.
원하지 않다는 말은 믿지 않을래.
பத்திரச்சத்தாக என்னோடு பேசாமல் விண்ணோடு.